ಎಲ್ಲರೂ ಸಹ ನಿರ್ಗತಿಕರು. 18 ಕುಟುಂಬ, 20 ಕುಟುಂಬ ಏನಿದೆ ಇವತ್ತು ಎಲ್ಲ ಪೂರ್ತಿ ಬೀದಿ ಪಾಲಾಗ್ತಾ ಇದೆ.
ಇವರನ್ನ ಇಲ್ಲಿಂದ ಒಕ್ಕಲೆಬ್ಬಿಸಿ ಪಾಪ ಅವರನ್ನು ನಿರ್ಗತಿಕರನ್ನಾಗಿ ಮಾಡುವಂಥ ವ್ಯವಸ್ಥೆ ಆಗ್ತಾ ಇದೆ.
ಧಿಕ್ಕಾರ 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 ಧಿಕ್ಕಾರ.
ಕೆಂಪೇಗೌಡ ಅಂತ ಸರ್. ಹಾಂ, ನಾನಿಲ್ಲಿ ನಿವಾಸಿ. ನಮ್ಮದು ಜಾಗ ಹೋಗ್ತಾ ಇದೆ. ಈಗ ಈ ಜಾಗವನ್ನು ಬಸವಲಿಂಗಪ್ಪನವರು ಈ ಜಾಗವನ್ನು ಕೊಟ್ಟಿದ್ದು ಹಿಂದೆ, ಭಾಳ ವರ್ಷಗಳ ಹಿಂದೆ. ಈಗ ಅವರಿಗೆ ಬೇರೆ ಜಾಗನೇ ಇಲ್ಲ, ಬೇರೆ ದಾರಿನೇ ಇಲ್ಲ. ಈಗ ಬೇರೆ ಕಡೆ ಹೋಗ್ಬೇಕು ಅಂತಂದರೆ 8,000 ರೂಪಾಯಿ, 10,000 ರೂಪಾಯಿ ಅಡಿ ಓಡ್ತಾ ಇದೆ. ಎಲ್ಲಿಂದ ತೆಗೆದುಕೊಳ್ತಾರೆ? 2,000 3,000 ರೂಪಾಯಿ ಕೊಟ್ಬಿಟ್ರೆ ಅವ್ರಿಗೆ ಮನೆ ಕಟ್ಕೊಳ್ಳೋಕ್ಕಾಗುತ್ತಾ? ಅವ್ರಿಗೆ ಆಶ್ರಯ ಸಿಗುತ್ತಾ? ಆದ್ದರಿಂದ ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಂಡು ಹೋಗಲಿ. MB Patil ಅವರನ್ನು ಭೇಟಿ ಮಾಡಿದ್ವಿ, ಎಲ್ಲರೂ ಭೇಟಿ ಮಾಡಿದ್ವಿ ನಾವು. ಅವರು ಫೋನ್ ಮಾಡಿದರು ಯಾರಿಗೆ, ಇದು ರೈಲ್ವೆ ಅಧಿಕಾರಿಗಳಿಗೆ. ಅವರು ಕೂಡ ಎಚ್ಚೆತ್ಕೊಂಡು ನಮಗೆ ಸೂಕ್ತವಾದಂಥ ಒಳ್ಳೆಯ ನಿಗದಿಯಾದಂಥ ದರವನ್ನು ಕೊಟ್ಟು ಈ ಜಾಗಕ್ಕೆ ಪ್ರತಿಯಾಗಿ ಎಲ್ಲ ಬೇರೆ ಜಾಗವನ್ನು ಅಲಾಟ್ ಮಾಡಿ ಕೊಟ್ಟರೂ ಪರವಾಗಿಲ್ಲ. ಇಲ್ಲ ಅಂದರೆ ಈ ಜಾಗಕ್ಕೆ ಸರಿಯಾದಂಥ ಸೂಕ್ತವಾದಂಥ ಬೆಲೆಯನ್ನು ಕೊಟ್ಟು ಅವರಿಗೆ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕು ಅಂಥೇಳಿ ಈ ಮೂಲಕ ಸರ್ಕಾರವನ್ನು ಮತ್ತು ರೈಲ್ವೆ ಇಲಾಖೆಯವರನ್ನು ಎಲ್ಲರನ್ನು ದಯವಿಟ್ಟು ನಾನು ಕೇಳ್ಕೊಳ್ತಾ ಇದ್ದೇನೆ.
ಚಂದಾಪುರದ ಈರಲಗಿಯಿಂದ ಹಿಡಿದು Rajanukunte ಗ್ರಾಮದವರೆಗೆ ಒಂದು ಸಬ್ ಅರ್ಬನ್ ರೈಲು ಮಾರ್ಗ ಇವತ್ತು ಯೋಜನೆ ಆಗಿದೆ. ಈ ಯೋಜನೆಗೆ Rajanukunte ಪಾರ್ವತಿಪುರದ ಜನತಾ ಕಾಲೋನಿಯ ಅನೇಕ ಮನೆಗಳು ಇವತ್ತು ಭೂಸ್ವಾಧೀನಕ್ಕೆ ಒಳಪಡ್ತಾ ಇದ್ದಾವೆ. ಈ ಭಾಗದಲ್ಲಿ ಹೆಚ್ಚಿಗೆ ಮನೆಗಳು ಹೋಗ್ತಾ ಇರೋದ್ರಿಂದ ಇಲ್ಲಿ ವಾಸ ಮಾಡುವಂಥ ಎಲ್ಲ ಪ್ರತಿಯೊಬ್ಬರು ಕೂಡ ದಲಿತರು ಮತ್ತು ಹಿಂದುಳಿದ ವರ್ಗಕ್ಕೆ ಸೇರಿದವರು. ಇಲ್ಲಿ ಹಿಂದೆ ಇಲ್ಲಿ ಬಸವಲಿಂಗಪ್ಪ ಅವರು ಇಲ್ಲಿ MLA ಆಗಿದ್ದಾಗ ಈ ಎಲ್ಲ ಹಿಂದುಳಿದ ಮತ್ತು ದಲಿತ ವರ್ಗದವರಿಗೆ ಇಲ್ಲಿ ಉಚಿತವಾಗಿ ಜನತಾ ಕಾಲೋನಿ ಆಶ್ರಯ ಯೋಜನೆಯಡಿ ಮನೆಗಳನ್ನು ಮಂಜೂರು ಮಾಡಿದರು. ಇವತ್ತು ಈ ಎಲ್ಲ ಮನೆಗಳನ್ನು ಕೂಡ ಈ ಒಂದು ಉಪನಗರ ರೈಲು ಯೋಜನೆಗೆ ಸ್ವಾಧೀನವನ್ನು ಮಾಡ್ಕೋತಾ ಇದ್ದಾರೆ ರಾಜ್ಯ ಸರ್ಕಾರ. ಇಲ್ಲಿ ಈಗಾಗಲೇ ಒಂದು ಪ್ರತಿ ಚದರಡಿಗೆ 6,000ರಿಂದ 7,000 ರೂಪಾಯಿಯಷ್ಟು ಮಾರುಕಟ್ಟೆ ದರ ಇದೆ. ಇವರಿಗೆ ಈ ಜಾಗ ಬಿಟ್ಟರೆ ಬೇರೆ ಯಾವುದೇ ಜಾಗ ಇಲ್ಲ. ಇವರನ್ನು ಇಲ್ಲಿಂದ ಒಕ್ಕಲೆಬ್ಬಿಸಿ ಪಾಪ ಅವರನ್ನು ನಿರ್ಗತಿಕರನ್ನಾಗಿ ಮಾಡುವಂಥ ವ್ಯವಸ್ಥೆ ಆಗ್ತಾ ಇದೆ. ದಯವಿಟ್ಟು ರಾಜ್ಯ ಸರ್ಕಾರ ಇದನ್ನು ಕೂಡಲೇ ಮನಗಂಡು ಇಲ್ಲಿ ಏನು ಮಾರುಕಟ್ಟೆ ದರ ಇದೆ ಆ ಒಂದು ದರವನ್ನು ನಿಗದಿ ಮಾಡಬೇಕು. ಮತ್ತು ಇವರಿಗೆ ಪರ್ಯಾಯವಾಗಿ ಎಲ್ಲಾದರೂ ಒಂದು ಸರ್ಕಾರಿ ಭೂಮಿಯಲ್ಲಿ ಸ್ವಾಧೀನಪಡಿಸ್ಕೊಂಡು ಅವ್ರಿಗೆಲ್ಲರಿಗೂ ಕೂಡ ಒಂದು ಸೂರನ್ನು ವ್ಯವಸ್ಥೆ ಮಾಡಿಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ಎಲ್ಲರೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ರಾಜ್ಯ ಸರ್ಕಾರ ಕೂಡಲೇ ಎಚ್ಚೆತ್ತು. ಈಗಾಗಲೇ ರಾಜ್ಯ ಸರ್ಕಾರ ಹೇಳ್ತಾ ಇದೆ, ನಾವು ದಲಿತರ ಪರವಾಗಿದ್ದೀವಿ, ಹಿಂದುಳಿದ ವರ್ಗದ ಪರವಾಗಿದ್ದೀವಿ, ದೀನದಲಿತರನ್ನು ಎಲ್ಲ ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿರುವಂಥ ಎಲ್ಲ ಹಿಂದುಳಿದ ವರ್ಗಗಳ ಬಡವರ, ನಿರಾಶ್ರಿತರ ನೆರವಿಗೆ ನಿಲ್ಲಬೇಕು. ಈ ಕೂಡಲೇ ತಮ್ಮ ಸ್ವಾಧೀನ ಪ್ರಕ್ರಿಯೆಯಲ್ಲಿ ಸಾಧ್ಯವಾದರೆ ಕೈ ಬಿಡಬೇಕು. ಕೈ ಬಿಡಲಿಕ್ಕೆ ಆಗೋದಿಲ್ಲ ಅಂತಂದರೆ ಇಲ್ಲಿ ಏನು ಮಾರುಕಟ್ಟೆ ದರ ಇದೆ, ಆ ಮಾರುಕಟ್ಟೆ ದರವನ್ನು ಕೊಟ್ಟು ಅವರೆಲ್ಲರಿಗೂ ಕೂಡ ಬೇರೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಇಲ್ಲಿ ಇವರೆಲ್ಲರಿಗೂ ಕೂಡ ಭೂಮಿಗೆ ಪರ್ಯಾಯ ಸಿಗೋವರೆಗೂ ಇವರು ಯಾರನ್ನು ಕೂಡ ಇಲ್ಲಿ ಒಕ್ಕಲೆಬ್ಬಿಸಬಾರ್ದು ಅಂತೇಳಿ ಸರ್ಕಾರವನ್ನು ವಿನಂತಿ ಮಾಡ್ಕೋತಾ ಇದ್ದೇವೆ. ದಯವಿಟ್ಟು ಎಲ್ಲ ಅಧಿಕಾರಿಗಳಿರ್ಬೋದು, ಸರ್ಕಾರ ಇರ್ಬೋದು, ಇವರೆಲ್ಲರ ಕೂಗನ್ನು ಕೇಳಿಸ್ಕೋಬೇಕು ಅಂತೇಳಿ ನಾವು ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ ಇದ್ದೇವೆ.
ನನ್ನ ಹೆಸರು ಮಿಥುನ್ ಅಂದ್ಬಿಟ್ಟು, ನಾನು ಇದೇ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥದ್ದು. ನಾವು ಹುಟ್ಟಿದಾಗಿಂದ ಇಲ್ಲೇ ಇರೋದು. ಸುಮಾರು 45 ವರ್ಷಗಳ ಹಿಂದೆ ಬಸವಲಿಂಗನವ್ರ ಕಾಲದಲ್ಲಿ ಈ ನಿವೇಶನಗಳನ್ನ ಹಂಚಿಕೆ ಮಾಡಿರ್ತಕ್ಕಂಥದ್ದು. ನಾವು ಒಂದಿನಿಂದ ಕುಟುಂಬ ಸಮೇತರಾಗಿ ಇಲ್ಲೇ ಇರ್ತಕ್ಕಂಥದ್ದು. ಇಲ್ಲಿ ಸುಮಾರು ಇವಾಗ ಒಂದು 20-25 ಮನೆಗಳು ಇವತ್ತು ಕೆ-ರೈಡ್ ಇದಕ್ಕೆ ಹೋಗ್ತಾ ಇದೆ. ಅವರು ತಗೊಂಡಾಗ ನಾವು ಯಾವುದೇ ಕಾರಣಕ್ಕೂ ಇದು ನಾವು ಆಪೋಸಿಟ್ ಮಾಡಲಿಲ್ಲ, ತೊಗೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಸಂತೋಷದಿಂದನೇ ಒಪ್ಕೊಂಡ್ವಿ. ಅವರು ರೇಟ್ ಬಂದ್ಬಿಟ್ಟು ನಾವು ರೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಮೀಟಿಂಗ್ಗೆ ಅಂತಲೇ ಕರೆದ್ರು. ಆ ಮೀಟಿಂಗ್ ಕರೆದಾಗ ಅಲ್ಲಿ ನಾವು ರೇಟ್ ನಿಮಗೆ ಇಷ್ಟೇ ಫಿಕ್ಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಸುಮಾರು ಅಷ್ಟು 1600 ರೂಪಾಯಿ. ಬೆಂಗಳೂರು ನಗರ ಜಿಲ್ಲೆಯಲ್ಲಿ 1600 ರೂಪಾಯಿ ಎಲ್ಲೂ ಜಾಗ ಸಿಗೋದಿಲ್ಲ. 1600 ರೂಪಾಯಿ ಬೆಲೆ ಫಿಕ್ಸ್ ಮಾಡಿದ್ರು. ನಾವು ಇದ್ಕೊಂಡು ನಾವು ಅದಕ್ಕೆ ಆಪೋಸ್ ಮಾಡಿದ್ವಿ. ಆಪೋಸ್ ಮಾಡಿದ್ರು ಸಹ ಆಯಿತು ನೋಡ್ತೀವಿ ಅಂತ ಹೇಳ್ಬಿಟ್ಟು ಅದೇ ರೇಟ್ನೇ ಫಿಕ್ಸ್ ಮಾಡಿಬಿಟ್ಟು ನಮಗೆಲ್ಲ ನೋಟಿಸ್ನ ಇಶ್ಯೂ ಮಾಡಿದ್ರು. ನಾವೆಲ್ಲರೂ ಅಪೋಸ್ ಮಾಡಿದ್ರು ಸಹ ಯಾಕೆ ಈ ಥರ ಮಾಡಿದ್ರಿ ಅಂತ ಮತ್ತೆ ನಾವು ಕೇಳೋಕೆ ಹೋದ್ವಿ. ಆ ಸಂದರ್ಭದಲ್ಲಿ ಹೊಸದಾಗಿ ಸೂರಜ್ ಅಂತ ಹೇಳ್ಬಿಟ್ಟು ಒಬ್ಬರು ಅಧಿಕಾರಿ ಬಂದಿದ್ದರು. ಅವರು ಸಹ ಈ ಜಾಗಕ್ಕೆ ಭೇಟಿ ನೀಡಿ ಎಲ್ಲ ಇಲ್ಲಿ ಇರ್ತಕ್ಕಂಥ ಕುಂದುಕೊರತೆಗಳನ್ನೆಲ್ಲ ನೋಡಿ ಈ ಬೆಲೆ ಇದಕ್ಕೆ ಸೂಕ್ತ ಅಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಸರ್ಕಾರಕ್ಕೆ ಮನವಿ ಮಾಡಲಿಕ್ಕೆ ಒಂದು 5,000 ರಿಂದ 6,000 ರೂಪಾಯಿವರೆಗೂ ನಾನು ಪರಿಹಾರ ಕೊಡಿಸ್ಬಲ್ಲೆ ಅಂತ ಹೇಳ್ಬಿಟ್ಟು ಅವರು ಸಹ ನಮಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆ ಮಾಡೋವಂಥ ಸಂದರ್ಭದಲ್ಲಿ ಒಂದೇ ತಿಂಗಳಲ್ಲಿ ಅವ್ರನ್ನ ಟ್ರಾನ್ಸ್ಫರ್ ಮಾಡಿಬಿಟ್ರು. ಟ್ರಾನ್ಸ್ಫರ್ ಮಾಡಿದ್ರು. ಇಲ್ಲಿ ಮತ್ತೆ ತಿರ್ಗಾ ಕೆಲಸ ಮತ್ತೆ ಯಥಾಸ್ಥಿತಿಗೆ ಹೋಯಿತು. ಮತ್ತೆ ನಮಗೆ ನೋಟಿಸ್ ಬಂತು. ಏನಂತ ನೋಟಿಸ್ ಬಂತು ಅಂದರೆ, ನಿಮಗೆ ರೇಟ್ ಇಷ್ಟು ಫಿಕ್ಸ್ ಆಗಿದೆ, ನೀವು ಬಂದು ತೊಗೊಬೇಕು ಅಂತ ಹೇಳ್ಬಿಟ್ಟು. ನಾವು ಅದಕ್ಕೆ ಯಾರೊಬ್ಬರು ಸಹ ನಾವು ನೋಟಿಸ್ನ ಇಲ್ಲಿ ತೊಗೊಂಡಿಲ್ಲ. ಮತ್ತೆ ತಿರ್ಗಾ ಯಾರ್ಯಾರಿಗೆ ನಾವು ಏನೇನು ಮನವಿ ಪತ್ರ ಕೊಡಬೇಕು, ಮನವಿ ಪತ್ರ ಎಲ್ಲ ಪೂರ್ತಿ ಕೊಟ್ವಿ. ಇದುವರೆಗೂ ಇದ್ರ ಬಗ್ಗೆ ಒಂದು ಸ್ವಲ್ಪ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊತಾ ಇಲ್ಲ.
ಏನು ಸರ್, ಇಲ್ಲ ಅಧಿಕಾರಿಗಳು ಏನು ಹೇಳ್ತಾರೆ ಕೇಳೋದು?
ಅಧಿಕಾರಿಗಳು ಹೇಳ್ತಾರೆ, ಮೊದಲೆಲ್ಲ ಆಯಿತು ಪರಿಹಾರ ಮಾಡೋಣ ನೋಡೋಣ ಬರ್ತೀವಿ ಅಂತ ಹೇಳ್ತಾಯಿದ್ರು. ಈಗ ಹೇಳ್ತಾ ಇದ್ದಾರೆ ನೀವು ಕೋರ್ಟ್ಗೆ ಹೋಗಿ. ನಾವು ಯಾಕೆ ಕೋರ್ಟ್ಗೆ ಹೋಗ್ಬೇಕು? ನಾವಿರೋ ನಮ್ಮನೆ, ನಾವಿದ್ದೀವಿ ಇಲ್ಲಿ, ನಾವು ಯಾಕೆ ಕೋರ್ಟ್ಗೆ ಹೋಗ್ಬೇಕು? ನೀವು ಬಂದಿದ್ದೀರಾ, ನೀವು ತೊಗೊತೀರ ಅಂತ ನಾವು ನೀವು ತೊಗೊತಿರೋದಕ್ಕೆ ನಾವು ಆಪೋಸಿಲ್ಲ, ನಾವು ಕೊಡ್ತೀವಿ. ಯಾಕಂದರೆ ಜನಗಳಿಗೆ ಉಪಯೋಗ ಆಗೋಂಥ ಕೆಲಸಕ್ಕೆ ಕಾರಿಡಾರ್ 4 ಯೋಜನೆ ಮಾಡ್ತಾಯಿದ್ದೀರಾ, ತೊಗೊಳ್ಳಿ. ಬಟ್ ಅದೇ ಥರನೇ ಇಲ್ಲಿರ್ತಕ್ಕಂಥ ಜನಗಳಿಗೂ ಸಹ ನೀವು ನೋಡಬೇಕು. ಏನು ತೊಗೊತಾ ಇರೋ ಇಲ್ಲಿ 1600 ರೂಪಾಯಿ, 2000 ರೂಪಾಯಿ, 3000 ರೂಪಾಯಿ ಯಾವುದೋ ಜಾಗ ಸಿಗುತ್ತೋ ಅವರೇ ಬಂದು ಒಂದ್ಸರಿ ಪರಿಶೀಲನೆ ಮಾಡಬೇಕಿಲ್ಲಿ.
ಈಗ ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ರಿ ಸರ್? ಏನು ಪರಿಹಾರ ಕೇಳ್ತಿದ್ದೀರಾ?
ನಾವು ಪರಿಹಾರ ಕೇಳ್ತಾ ಇರೋದು ಇವರು ದುಡ್ಡು ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಬದಲಿ ಜಾಗ ಕೊಟ್ಟು ನಿವೇಶನ ಕಟ್ಕೊಳೋದಕ್ಕೆ ಸಹಾಯ ಮಾಡಿದ್ರು ನಮಗೆ ಓಕೆ. ಅದಾಗಲಿಲ್ಲ ಅಂದರೆ ಅದಕ್ಕೆ ಏನು ಇಲ್ಲಿ ಮಾರುಕಟ್ಟೆ ಬೆಲೆ ಏನು ಓಡ್ತಾ ಇದೆ ಅವರೇ ಬಂದು ವಿಚಾರಿಸಲಿ. ಇನ್ನು ನಾವು ಹೇಳೋ ಅಂಥದ್ದು ಬೇಡ. ಒಂದು 5,000 ರಿಂದ 6,000 ರೂಪಾಯಿ, 7,000 ರೂಪಾಯಿವರೆಗೂ ಇಲ್ಲಿ ಅಡಿ ಓಡ್ತಾ ಇದೆ. ಇಲ್ಲಿ ಇವ್ರು ಕೊಡ್ತಕ್ಕಂಥ ದುಡ್ಡನ್ನ ನಾವು ತಗೊಂಡು ಸೈಟ್ ಕೂಡ ತಗೊಳಕ್ಕಾಗಲ್ಲ, ಮನೆ ಇಲ್ಲಿಂದ ಕಟ್ಕೊಳೋಂಥದ್ದು. ಆಮೇಲೆ ಇಲ್ಲಿ ಯಾರು ಭೂಮಿ ಇರ್ತಕ್ಕಂಥ ಜನಗಳು ಯಾರೂ ಇಲ್ಲ.
ಎಲ್ಲರೂ ಸಹ ನಿರ್ಗತಿಕರು. 18 ಕುಟುಂಬ, 20 ಕುಟುಂಬ ಏನಿದೆ ಇವತ್ತು ಎಲ್ಲ ಪೂರ್ತಿ ಬೀದಿ ಪಾಲಾಗ್ತಾ ಇದೆ. ಪರಿಹಾರ ಅತ್ಯವಶ್ಯಕತೆ ಆದಂಥ ಬೆಲೆ ಸಿಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಾವಿಲ್ಲಿ ಜಾಗ ಖಾಲಿ ಮಾಡಲ್ಲ ಮತ್ತು ಕೆಲಸ ಮಾಡೋಕ್ಕೂ ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರು ಏನೋ ಇದಕ್ಕೆ ಕ್ರಮ ತೊಗೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಏನಿದೆ CM ಸಿದ್ದರಾಮಯ್ಯನವ್ರು ಕೂಡ ಭೇಟಿ ಆಗ್ತೀವಿ, ಮತ್ತು ತಿರ್ಗಾ DCM DK Shivakumar ಅವ್ರನ್ನೂ ಭೇಟಿ ಆಗ್ತೀವಿ. ಆಲ್ರೆಡಿ ನಾವು ಇವಾಗ ಇವ್ರನ್ನ MB Patil ಅವ್ರನ್ನ ಭೇಟಿ ಆಗಿದ್ವಿ, ಅವರು ಸಹ ಆಯಿತು ಸಹಾಯ ಮಾಡ್ತೀವಿ ಅಂತ ಹೇಳಿದರು. ಖರ್ಗೆ ಅವ್ರ ಸಾಹೇಬ್ರನ್ನೂ ಸಹ ಭೇಟಿ ಆದ್ವಿ. ಪ್ರತಿಯೊಬ್ಬ ಅಧಿಕಾರಿಗಳಿಗೂ ನಾವು ಏನೇನು ಮನವಿ ಕೊಡ್ಬೇಕು ಎಲ್ಲ ಕೊಟ್ಟಿದ್ವಿ. ಇದುವರೆಗೂ ಯಾರೊಬ್ಬರು ತಲೆ ಕೆಡಿಸ್ಕೊಂಡಿಲ್ಲ. ಇದು ಹಿಂಗೆ ಮುಂದುವರಿತು ಅಂದರೆ ಮುಂದಿನ ದಿನಗಳಲ್ಲಿ ನಾವು ಕೆ-ರೈಡ್ಗೆ ಮುತ್ತಿಗೆ ಹಾಕ್ಬೇಕಾಗ್ತದೆ. ಬೇಕು ನಮ್ಮ ಜಾಗ ಎಲ್ಲ ಅವ್ರು ತೊಗೊಂಬಿಡ್ಲಿ, ಅವ್ರ ಕಚೇರಿಗಳನ್ನ ನಮ್ಗೆ ಬಿಟ್ಕೊಳ್ಳಿ, ನಾವೇ ಹೋಗಿ ಅಲ್ಲಿ ವಾಸ ಮಾಡ್ತೀವಿ.